ಹಾಯ್ ಫ್ರೆಂಡ್ಸ್,
ನಾವೆಲ್ಲ ಎಲ್ಲಿಗೆ ಹೋಗ್ತಿದ್ವಿ ಹೇಳು?
ನಾವು ತಾತ ಊರಿಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಬನ್ನಿ, ಹ್ಮ್, ತೋರಿಸ್ತೀನಿ.
ಹಂಗಲ್ಲ ಹಂಗಲ್ಲ.
ಹಾಯ್ ಎಲ್ರಿಗೂ, welcome back to my YouTube channel. So ಈ ವಿಡಿಯೋ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ತಾತನ ಊರಲ್ಲಿ ದೇವಸ್ಥಾನ, ಈಶ್ವರ ದೇವಸ್ಥಾನದ ಓಪನಿಂಗ್ ಇತ್ತು. ಇದಂತೂ ಎಷ್ಟೋ ಡೇಟ್ಗಳು ಚೇಂಜ್ ಆಗಿ ಆಗಿ ಇವತ್ತು ಬಂದಿದೆ. ಸೊ ಏನಕ್ಕೆ ಚೇಂಜ್ ಆಗ್ತಿತ್ತು ಅಂತ ಹೇಳಿದ್ರೆ, ಡೇಟ್ ಇಡೋರು, then ಅದಾದಮೇಲೆ ಒಬ್ರದ್ದು ಯಾರ್ದಾದ್ರೂ ಒಬ್ಬರು ಸಾವಾಗ್ತಿತ್ತು. ಹಾಗೇ ಒಂದು ಎರಡು ಮೂರು ಸಾವುಗಳಾಗಿರೋ ಕಾರಣ ಯಾವಾಗ ಆಷಾಢ ಅದೆಲ್ಲ ಹುಟ್ಟುತ್ತೆ ಅಂತ ಹೇಳಿ ಲಾಸ್ಟ್ ವೀಕ್ ಮಾಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರ, ಏನಾಗಿದೆ ಅಂತ ನೀವು ಏನು ಇಮ್ಯಾಜಿನ್ ಮಾಡ್ಕೋತಿದ್ದೀರಾ ಅದೇ ಆಗಿರೋದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ welcome back to my YouTube channel. And ಬನ್ನಿ, ಈ ವಿಡಿಯೋ ಕಂಪ್ಲೀಟಾಗಿ ಏನಾಗಿರುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನೈಟು ನಾವು ಹೋದಾಗ್ಲೇ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಆವಾಗ ಈ ದೇವ್ರನ್ನ ಹೊರಡಿಸಿದ್ರು, ಈಶ್ವರ ದೇವಸ್ಥಾನ ಏನಿತ್ತು ಶಿವಂದು, ಆ ಅಡ್ಡೆನ ಹೊರಡಿಸಿದ್ರು. ಆ್ಯಂಡ್ ಕುರ್ಚಿ ದೇವ್ರು ಅಂತ ಹೇಳಿ ನನ್ನ ನನಗೆ ನಾನು ಆ ಥರ ಕರಿತೀನಿ, ಬಟ್ ಪರ್ಟಿಕ್ಯುಲರಾಗಿ ಅಂದರೆ ದೇವ್ರ ನೇಮ್ ನನಗೆ ಗೊತ್ತಿಲ್ಲ. ಅದನ್ನು ಕೂಡ ಉದಯಪುರದಿಂದ ಕರೆಸಿದ್ರು, ಬಸವಣ್ಣನ ಕೂಡ ಕರೆಸಿದ್ರು. ನೈಟ್ ಇಷ್ಟಿತ್ತು. Then ಅದಾದ ಮೇಲೆ ಮಾರ್ನಿಂಗ್ ಟೈಮಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾನು ಕಳ್ಸೋರು ಅಂತ ಐಡಿಯಾ ಇರಲಿಲ್ಲ. ನನ್ನ ಜಾಗದಲ್ಲಿದ್ದಿದ್ದು ರೂಪಕ್ಕ ಆಗಿರ್ಬೋದು ಆ್ಯಂಡ್ ಹಿತ, ರೂಪಕ್ಕನ ಮಗಳು ಹಿತ, ಇಬ್ಬರು ಕೂಡ ಕಳ್ಸೋರು ಅಂತ ಪ್ಲ್ಯಾನ್ ಇದ್ದಿದ್ದು. ಆ್ಯಂಡ್ ನೇಮ್ ಕೂಡ ಅವ್ರದ್ದೇ ರಿಜಿಸ್ಟ್ರೇಷನ್ ಆಗಿದ್ದು, ನೂರ ಒಂದು ಕಳಸ ಆಗಿರೋದ್ರಿಂದ ನೇಮ್ ಬರ್ಸಿ ಬರಬೇಕು ಅಂತ ಏನೋ ಸಮಥಿಂಗ್ ಹೇಳ್ತಿದ್ರು. ಸೊ ಅವ್ರದ್ದೇ ರಿಜಿಸ್ಟರ್ ಆಗಿದ್ದು. ಸಮ್ ರೀಸನ್ಸಿಂದ ರೂಪಕ್ಕ ಕಳಸನ ಹೊರಲಿಕ್ಕೆ ಆಗಲಿಲ್ಲ. ಆ ಕಾರಣದಿಂದ ನೈಟ್ ನೈಟೇ ಏನಂತ ಡಿಸೈಡ್ ಆಯಿತು, ಓಕೆ ಫೈನ್, ಅಮ್ಮು ಇದ್ದಾಳೆ, ಅಮ್ಮು ಕಳಸ ಹೊರು ನೀನು ನನ್ನ ಬದಲಾಗಿ ಅಂತ ಹೇಳಿದರು. ಜಸ್ಟ್ ಎನಫ್, ಅಲ್ಲಿಗೆ ನಾವು ಬಿಟ್ಟು ಸುಮ್ಮನೆ ಆಗಿದ್ವಿ. ಆ ಡೇ ನೈಟ್ ಹೇಗಿತ್ತು ಅಂತ ಹೇಳಿದ್ರೆ, ಹೋಮ ಎಲ್ಲ ಮಾಡಿಸಿದ್ರು, ಬಟ್ ನಾವು ಹೋಮಗೆಲ್ಲ ಹೋಗಲಿಲ್ಲ. ಕಾರಣ ಇಷ್ಟೇ, ಮಕ್ಳುಗಳೆಲ್ಲ ಇದ್ದರು, ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ಒಂದು five years six years. And ನಮ್ಮ ಗುಡ್ಡು ಕೂಡ ನಾವು ಕರ್ಕೊಬಂದಿದ್ವಿ, ಅವರಮ್ಮ ಬರಲಿಲ್ಲ. ಆ ಗುಡ್ಡು ಕರ್ಕೊಬಂದಿರೋದ್ರಿಂದ ಅವನು, ಆಮೇಲೆ ದೋಹಿಗಿನ್ನ ನೈನ್ ಮಂತ್ಸ್ ಆ್ಯಂಡ್ ಇನ್ನು ಚಿಕ್ಕ ಚಿಕ್ಕವರು ಇರೋದು ಕಾರಣ ನಾವು ಯಾವುದೇ ರೀತಿ ಹೋಮ ಆಗಿರ್ಬೋದು, ಭಜನೆ ಆಗಿರ್ಬೋದು, ಅದು ಏನಕ್ಕೂ ಹೋಗಲಿಲ್ಲ. ನಾವು ಮಲ್ಕೊಳ್ಳೋಣ ಅಂತ ಬಂದ್ವಿ ಮನೆಗೆ. Then ಮಲ್ಕೊಳ್ಳೋಣ ಅಂತ ಬಂದಾಗ ಕೂಡ ಯಾರೂ ನಿದ್ದೆ ಮಾಡಿಲ್ಲ. ಆಲ್ಮೋಸ್ಟ್ ಮಕ್ಕಳು ಕೂಡ ಮಲ್ಕೊಂಡಾಗ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು ಅನಿಸುತ್ತೆ ಮಕ್ಕಳು ಮಲ್ಕೊಂಡಾಗ. ಇನ್ನು ದೊಡ್ಡವರೆಲ್ಲ ಮಲ್ಕೊಂಡಾಗ ಒಂದು ಎರಡೂವರೆ ಈ ಥರ ಆಗಿತ್ತು. ಕೊನೆವರೆಗೂ ನಾನು ಮತ್ತು ಅಪ್ಪಿ ಇಬ್ಬರೇ ನಾವು ಎಚ್ಚರ ಆಗಿದ್ದು. ಒಂದು ನಿಮಿಷ ಕೂಡ ಕಣ್ಣು ಮುಚ್ಚಿ ನಾವು ಮಲಗಲಿಲ್ಲ. ಆ ನಿದ್ದೆ ಕೂಡ ಬರಲಿಲ್ಲ ನಮಗೆ. ಆರಾಮಾಗಿ ನಮಗೇನು ಹೆಡ್ಡೇಕ್ ಆಗೋದು ಅಥವಾ ನಿದ್ದೆ ತುಕ್ಟಿಸೋಂಗೆ ಆಗೋದು ಇದೇನೂ ಆಗಿಲ್ಲ, ಆರಾಮಾಗಿದ್ದೀವಿ ನಾವು.
ಕಂಪ್ಲೀಟ್ ಎಲ್ಲ ಅದನ್ನು ಮಾತಾಡಿಕೊಂಡು ಆ ಡೇ ಫುಲ್ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲರೂ ಕೂಡ ಒಂದೇ ಮನೆಯಲ್ಲಿ ನಾವು ಸ್ಟೇ ಆಗಿರೋ ಕಾರಣ ಅಲ್ಲಿ ಸ್ಪೇಸೇ ಇರಲಿಲ್ಲ. ಎಲ್ಲರೂ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಹಾಗಾಗೆ ಮಲ್ಕೊಂಡ್ವಿ. ಮೇ ಬಿ ಈ ವಿಡಿಯೋ ನೋಡ್ಬೇಕಾದ್ರೆ ಕಂಪ್ಲೀಟಾಗಿ ಬೈಕಂತಾಳೆ ನಮ್ಮಕ್ಕ, ಈ ವಿಡಿಯೋ ಎಲ್ಲ ಹಾಕಿದ್ಯಾ ಅಂತ. ಬಟ್ it's okay. ಎಲ್ಲರೂ ಕೂಡ ಹಾಗೇ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಮಲ್ಕೊಂಡಿದ್ರು. ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. Then ಅದಾದಮೇಲೆ ಮಕ್ಕಳು ಕೂಡ ತೀರಾ ಹಿಂಸೆಯಲ್ಲೇ ಮಲ್ಕೊಂಡಿದ್ರು. ಶಾನೂ ಕೂಡ ಅಳ್ತಾ ಇದ್ಲು. ಅದರಲ್ಲೂ ಹೆಂಗೋ ಮಲಗಿಸ್ಕೊಂಡಿದ್ವಿ ಅವ್ರನ್ನೆಲ್ಲರನ್ನೂ ಕೂಡ. ಅದಾದಮೇಲೆ ಬೆಳಗ್ಗೆ ಐದು ಗಂಟೆಗೇ ಬರಬೇಕು ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಕಳ್ಸೋಕ್ಕೆ ನಾನು ಮತ್ತು ಹಿತ ಸ್ನಾನ ಮಾಡ್ಕೊಂಡು ಹೋದ್ವಿ. ಹೋಗಿ ಅಲ್ಲೊಂದು ಆಲ್ಮೋಸ್ಟ್ ಕಲ್ಯಾಣಿ ಹತ್ರ ಒಂದು half an hour forty five minutes ಅನಿಸುತ್ತೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಅಲ್ಲಿಗೆ ಹೋದ್ಮೇಲೆ ಕಳಸ ಎಲ್ಲ ರೆಡಿ ಆಯಿತು. ಕಳಸ ಹೊರಿಸಿದ್ರು. ಫೈನ್ ನನ್ನಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, purple colour and lavender colour sari wear ಮಾಡಿದ್ದೆ ನಾನು. ಆವಾಗ ನನಗೆ ಸಂಗೀತ ನನಗೆ ಗೊತ್ತಿರೋ ಅಂಥದ್ದು ಸಂಗೀತಕ್ಕ ನನ್ನನ್ನು ಪುನರ್ವಿ ಪುನರ್ವಿ ಅಂತ ಹೇಳ್ಬಿಟ್ಟು ಕರೆದಿದ್ದು. Because ಅವಳು ಅವ್ಳಿಗೆ ಗೊತ್ತು ನನಗೆ ಈ ಥರ ಜನರ ಮಧ್ಯೆ ಎಲ್ಲ ಹೋಗುವಾಗ ಸ್ವಲ್ಪ ಇರಿಟೇಷನ್ ಆಗ್ತಿರುತ್ತೆ ಅಂತ ಹೇಳಿ. ಹಾಗಾಗಿ ನೀನು ಲಾಸ್ಟಲ್ಲೇ ಉಳ್ಕೊ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಕರಿತಾಯಿದ್ಲು. ಅಲ್ಲಿಂದ ಆದಮೇಲೆ ನಾನು ಅವಳಿಗೆ ಹೇಳಿದ್ದೀನಿ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಕಳಸ ನನಗೆ ಸ್ಕಿಪ್ ಆದಂಗೆ ಆಗ್ತಿದೆ, ಲೆಫ್ಟ್ ಆಗ್ತಿದೆ ಆ್ಯಂಡ್ ಒಂಥರ ಕಳಸ ನಿಲ್ತಾ ಇಲ್ಲ, ಕಂಟ್ರೋಲಿಗೆ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಅವಳಿಗೆ ನಾನು ಕರೆದಿದ್ದೀನಿ. ಬಟ್ ಯಾರಂದರೆ ಯಾರೂ ಬಂದಿಲ್ಲ. ಅಟ್ಲೀಸ್ಟ್ ಅವಾಗ ಬಂದಿದ್ದಿದ್ರು ನನ್ನ ಕಳಸನ ನಾನು ಬೇರೆಯವ್ರಿಗೆ ಕೊಡ್ಬೋದಿತ್ತೇನೋ. Then ಅದಾಗಿ ಒಂದು ಹತ್ತು ನಿಮಿಷಕ್ಕೆ ನನಗೆ ಏನಾಯಿತು, ಹೆಂಗಿದೆ ಅಂತ ನನಗೆ ಐಡಿಯಾನೂ ಕೂಡ ಸಿಗ್ತಾಯಿಲ್ಲ. ಲಿಟ್ರಲಿ ಎಲ್ಲರೂ ಕೂಡ ನನಗೆ ಮನೆಗೆ ಬಂದಾಗ ಏನೇನು ಆಯಿತು, ನಿನ್ನ ರಿಯಾಕ್ಷನ್ಸ್ ಹೆಂಗಿತ್ತು ಅದೆಲ್ಲ ಹೇಳ್ದಾಗ್ಲೇ ನನಗೆಲ್ಲ ಗೊತ್ತಾಗಿತ್ತು ಹಿಂಗೆ ಹಿಂಗಿತ್ತು ಅಂತ. ನಿಜ ಹೇಳಬೇಕು ಅಂತ ಹೇಳಿದ್ರೆ ನಾನು ಯಾವ ಥರ ಹುಡುಗಿ ಅಂತ ಹೇಳಿದ್ರೆ, ದೇವ್ರ ಮೈ ಮೇಲೆ ಬಂದಿದೆ ಅಥವಾ ಈ ಥರ ಒಂದು ಆಗ್ತಿದೆ ಅಂತ ಹೇಳಿದಾಗ ಕೆಲವೊಂದನ್ನು ನಂಬ್ತೀನಿ ನಾನು. ಪ್ರಾಕ್ಟಿಕಲಾಗಿ ಯೋಚನೆ ಮಾಡುವಾಗ ನಂಬ್ತೀನಿ. Then ಅದಾದಮೇಲೆ ಏನಿಲ್ಲ ಈ ಥರ ಯೋಚನೆ ಮಾಡೋ ಹುಡುಗಿಗೇ ಈ ಥರ ಆದಾಗ ಲಿಟ್ರಲಿ ಅವಳಿಗೆ ಅವಳ ಮೇಲೇ ನನಗೆ ಒಂಥರ ನಿಜಾನ ಇದೆಲ್ಲ, ನಿಜಾನ ಎಲ್ಲರೂ ಹೇಳ್ತಿದ್ದಾರೆ, ಸ್ವಲ್ಪ ಕೆಲವೊಂದು ಮಿರಾಕಲ್ಸ್ ಅಂತ ಅನ್ನಿಸ್ತು ನನಗೆ ಅವರೆಲ್ಲ ಹೇಳುವಾಗ. ಕೆಲವೊಂದಷ್ಟೇ ಕ್ಲಿಪ್ಪಿಂಗ್ಸ್ನ ಅವಳು ತೊಗೊಂಡಿರೋದು. ಹಂಗಿರುವಾಗ ನನಗೇನೆ ಏನು ಈ ಥರ ಆಯಿತು, ಒಂದು ಕಡೆ ಎಲ್ಲರೂ ಹೇಳುವಾಗ ಬೇಜಾರಾಗ್ತಿತ್ತು, ಈ ಥರ ಇತ್ತಾ, ನನ್ನ ಕಳಸನೇ ಹೊರಬಾರ್ದಿತ್ತು, ಆ ಥರ ಎಲ್ಲ ಬೇಜಾರಾಗ್ತಿತ್ತು. ಅದಾದಮೇಲೆ ಇವ್ರಿಗೆ ಅಕ್ಕವ್ರು ಹೇಳಿದ್ದು ಏನಂತ ಹೇಳಿದ್ರೆ, ದೇವರು ಬಂದಿರೋದು, ಆ ಕಳಸನ ಅಣ್ಣ ಬಂದು ನನಗೆ ಇಟ್ಕೊಂಡಿರೋದು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಕೊನೆ ಕೊನೆಗೆ ಗೊತ್ತಾಯಿತು ಅಂತ ಹೇಳಿ. ಆ ಪಾಪ ಅವರೂ ಕೂಡ ಇವಾಗ ಮಕ್ಳುಗಳಿರದೆ ಅವ್ರನ್ನ ಕರ್ಕೊಂಡು ಬರೋದು ತುಂಬ ಕಷ್ಟ ಇತ್ತು. ಹಾಗಾಗಿ ಎಲ್ಲರೂ ಕೂಡ ಕೊನೆ ಕೊನೆಯಲ್ಲಿ ಬಂದಿದ್ದಾಯಿತು. ಅದಾದ ನಂತರ ನನಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ಮಾಡಿಕೊಟ್ಟಿರೋದು. ನನಗೆ ಹೆಂಗಾಯಿತು ಅಂದರೆ ಅಲ್ಲಿಂದ ಬಂದಿದ್ದಾದಮೇಲೆ ಕಂಪ್ಲೀಟ್ ನಾನು ಹುಷಾರಿಲ್ದಂಗೆ ಮಲ್ಕೊಂಬಿಟ್ಟೆ, ನನ್ನ ಕೈಲಿ ಆಗಲೇ ಇಲ್ಲ. ಆ ಅಕ್ಕ ಏನು ನನಗೆ ಸೊಂಟ ಹಿಪ್ಪನ್ನ ಏನು ಹಿಡ್ದಿದ್ದಾಳೆ ಆ ಪ್ಲೇಸಲ್ಲೆಲ್ಲ ಫುಲ್ಲು ಪೇಯ್ನ್ ಬಂದಿತ್ತು. ಆ್ಯಂಡ್ ಇಂಥವ್ರನ್ನ ನಾನು ಬ್ಯಾಕ್ ಸೈಡಿಂದನೇ ರೆಕಗ್ನೈಸ್ ಮಾಡಿದ್ದೀನಿ. ಇದೆಲ್ಲನೂ ಕೂಡ ಹೇಳಿದ್ರು. ಅಲ್ಲಿ ಏನೇನು ಆಗ್ತಿದೆ ಅಂತ ಹೇಳಿ ಒಂದು ಸಾಂಗ್ ಸೆಟ್ ಮಾಡಿದ್ದೀನಿ, because ಅಲ್ಲಿ ನನ್ನ ವಾಯ್ಸ್ ನನಗೆ ಕೇಳೋಕ್ಕಾಗ್ತಿಲ್ಲ, ಹಾಗಾಗಿ ನಾನು ಸಾಂಗ್ನ ಸೆಟ್ ಮಾಡಿದ್ದೀನಿ. ನೀವು ಕಂಪ್ಲೀಟಾಗಿ ಅದನ್ನು ನೋಡಿ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ಹೇಳಿ. ನನಗೆ ಲಿಟ್ರಲಿ ಇವಾಗ್ಲೂ ಕೂಡ ನಾನು ನಂಬೋಕ್ಕಾಗ್ತಿಲ್ಲ ಈ ಥರ ಆಯಿತಾ ನನಗೆ. ಫಸ್ಟ್ ಟೈಮ್ ನನ್ನ ಜೆನೆಟಿಕಲಿ ಯಾರಿಗೂ ಕೂಡ ಈ ಥರ ಇಲ್ಲ, ದೇವರು ಬರೋದು ಈ ಥರ ಯಾರಿಗೂ ಇಲ್ಲ. ನಮ್ಮ ದೊಡ್ಡಮ್ಮಗೆ ಒಬ್ರಿಗೇ ಇದ್ದಿದ್ದು. ಬಟ್ ನನ್ನ ಇದರಲ್ಲಿ ನಮ್ಮ ಅಮ್ಮಂಗಾಗಲಿ ಅಜ್ಜಿಗಾಗಲಿ ಈ ಥರ ಯಾರಿಗೂ ಇರಲಿಲ್ಲ. ಅದಕ್ಕೆ ದೊಡ್ಡಪ್ಪ ಎಲ್ಲ ಇನ್ನೊಂದು ಸಲ ಬೇಡ, ಸುಮ್ಮನೆ ನೋವು ಮಾಡ್ಕೊಂಡು ಏನಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಅದೆಲ್ಲ ಕೇಳಿದಾಗ ಸ್ವಲ್ಪ ಬೇಜಾರಾಯಿತು. ಆದ್ರೂ it's okay, ಇವಾಗ ನಾವು ಇದು ಈ ಥರ ಆಗಲಿ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಬಯಸಲ್ಲ ಅಲ್ವಾ. ಸೊ ನಾನು ಕೂಡ ಸುಮ್ಮನೆ ಆದೆ. Then ಅದಾದಮೇಲೆ ಇವಾಗ ನಾನು ಯಾರನ್ನು ಕರೆದೆ ಅವ್ರಿಗೆ ನಾನು ಬ್ಯಾಕ್ ಸೈಡಿಂದ ಅದೇನೋ ನಿಂಬೆ ಹಣ್ಣನ್ನು ಎಸ್ದಿದ್ದು ಅದೇ ಹುಡುಗಿ ಮೇಲೇನೋ ಹೋಗಿ ಬಿತ್ತು. ಅಷ್ಟು ಜನದ ಮಧ್ಯೆ ಕೂಡ ಆ ಹುಡುಗಿನ ಹುಡುಕಿ ಮತ್ತೆ ತಿರ್ಗಾ ಅವ್ರ ಹತ್ರನ ಕರೆಸ್ಕೊಂಡ್ರು ಅಂತ ಕೂಡ ಹೇಳಿದ್ರು. ಆಮೇಲೆ ಯಾವ ದೇವರು ಏನು ಅಂತ ಸಮಥಿಂಗ್ ಏನೋ ಕೇಳಿದಾಗ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಹೇಳಿದ್ದು. ಇದೆಲ್ಲ ಕೂಡ ರೆಕಾರ್ಡ್ ಆಗಿದೆ, ಇಷ್ಟೇ ರೆಕಾರ್ಡ್ ಆಗಿರೋದು. ಅದನ್ನು ಬಿಟ್ಟರೆ ಮಿಕ್ಕಿದ್ದು ಯಾವುದೂ ಕೂಡ ರೆಕಾರ್ಡ್ ಆಗಿಲ್ಲ. ಈ ವಿಡಿಯೋ ಹಾಕಬೇಕೋ ಹಾಕಬಾರ್ದು ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದೆ. ಹಾಕಿದ್ದು ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ಸಬ್ಸ್ಕ್ರೈಬರ್ಸ್ ಸಾರಿ ಸಬ್ಸ್ಕ್ರೈಬರ್ಸು ನನ್ನ ವೀಡಿಯೋಸ್ಗೋಸ್ಕರ ನನ್ನ ಒಂದು ಲೈಫ್ ಸ್ಟೈಲ್ ಬಗ್ಗೆ ಅಥವಾ ನನ್ನ ಒಂದು ಲೈಫ್ ಜರ್ನಿ ಬಗ್ಗೆ ಎಲ್ಲದನ್ನು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಿರೋದು. ಸಾರಿ ಫಾರ್ that. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಅನಿಸಿಕೆ ನನಗೆ ಕೇಳೋಕ್ಕಾಗಲ್ಲ ಏನು ಅನ್ನಿಸ್ತು ಏನು ಅಂತ ಹೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much.
ಏನಾರ ಬನ್ನಿ, ಹಾ. ದಾರಿ ಕೊಡಿ, ದಾರಿ ಕೊಡಿ.